ಸ್ನೇಹಿತರೆ, ಬಿಗ್ ಬಾಸ್ 12ರ ಡ್ಯಾನ್ಸ್ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಯಾವ ಡ್ಯಾನ್ಸ್ ಅಂತ ನಿಮ್ಗೆ ಗೊತ್ತಿರುತ್ತೆ. ಯಾವುದು ಅಂತಂದ್ರೆ ಬಿಗ್ ಬಾಸ್ ಒಳಗಡೆಗೆ ಹೋಗ್ಬೇಕಾದ್ರೆ ಮೊಟ್ಟ ಮೊದಲು ಡ್ಯಾನ್ಸ್ ಮಾಡ್ತಾರಲ್ವಾ, ಅದು ಇವತ್ತು ಶೂಟಿಂಗ್ ಆಗ್ತಾ ಇದೆ. ಎಸ್, ಇವಾಗ ಆಗ್ಲೇ ಡ್ಯಾನ್ಸ್ ಅನ್ನ ಮುಗಿಸಿ ನಮ್ಮ ಜಾಹ್ನವಿ ಅವರು, ಎಸ್, ಜಾಹ್ನವಿ ಅವರ ಡ್ಯಾನ್ಸ್ ಮುಗ್ದಿದೆ. ಬಿಗ್ ಬಾಸ್ ಮನೆ ಒಳಗಡೆಗೆ ಇವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಎಸ್, ಇದು ನಿಜವಾಗ್ಲೂ ಜಾಹ್ನವಿ ಅವರು ಯಾವ ರೀತಿ ಅವ್ರ ಕ್ಯಾರೆಕ್ಟರ್ ಏನು ಅನ್ನೋದು ಎಲ್ರಿಗೂ ಚೆನ್ನಾಗ್ ಗೊತ್ತಿದೆ. ಒಟ್ನಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಮಿಸ್ ಇಲ್ಲ ಗುರು. ಇನ್ನೊಬ್ರು ಒಳಗಡೆ ಎಂಟ್ರಿ ಕೊಡಕ್ಕೆ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಇವಾಗ ಭಾಗವಹಿಸಿದ್ದಾರೆ. ಅವರೇ ನೀವು ನೋಡ್ತಾ ಇದ್ದೀರಿ ನೋಡಿ. ಆಕ್ಚುಲಿ ಇವರು ಮೇಘಾ ಶೆಟ್ಟಿ ಅಂದ್ಬಿಟ್ಟು ಸೀರಿಯಲ್ಗಳಲ್ಲಿ ಇವರನ್ನ ತುಂಬಾ ಅಂದ್ರೆ ತುಂಬಾ ಅಬ್ಸರ್ವ್ ಮಾಡಿರ್ತೀರಾ. ತುಂಬಾ ಸೀರಿಯಲ್ಗಳಲ್ಲಿ ಇವರ ಒಂದು ಆಟಿಟ್ಯೂಡು ಎಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಆದ್ರೆ ಆಕ್ಚುಲಿ ಈ ಸುಂದರಿ, ಈ ಬೆಡಗಿ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇರ್ತಾರೆ, ಯಾವ ರೀತಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಆಕ್ಚುಲಿ ಸೀರಿಯಲ್ಗಳೇನೋ ಮುದ್ ಮುದ್ದಾಗಿ ಕಾಣಿಸ್ತಾರೆ ಗುರು ಇವರು. ಆದ್ರೆ ಈಗ ನೆಕ್ಸ್ಟ್ ಇವರೇ ಆಕ್ಚುಲಿ ಇವು ಫಸ್ಟ್ ಈಗ ಜಾಹ್ನವಿ ಅವರು ಹೋದ್ರು, ಇವಾಗ ಮೇಘಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಆಕ್ಚುಲಿ ಇವ್ರು ಇವಾಗ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ. ಇದಾದ ನಂತರ ಇವರು ಕೂಡ ಒಳಗಡೆಗೆ ಹೋಗ್ತಾ ಇದ್ದಾರೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಕಮೆಂಟ್ ಮಾಡಿ.